ಬಡವರ ಮಕ್ಕಳಿಗೂ ಸಿಗಲಿದೆ ಇಂಗ್ಲಿಷ್ ಶಿಕ್ಷಣ, ಜಯಶಂಕರ್ ವಿ ಅವರ ಹೊಸ ಸಂಕಲ್ಪ. ಶಿಕ್ಷಣ ಅನ್ನೋದು ದುಬಾರಿ ಆಗ್ತಿರುವ ಕಾಲ ಇದು. ಆದರೆ ಆನೇಕಲ್ನ new Macaulay English school Om Shri Sai education trust ಬಡ ಕಾರ್ಮಿಕರ ಮಕ್ಕಳಿಗೆ ಆಸರಿಯಾಗ್ತಿದೆ. ಟ್ರಸ್ಟ್ ವತಿಯಿಂದ ಕಡಿಮೆ ದರದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಸಮಾಜಕ್ಕೆ ಮಾದರಿಯಾಗ್ತಿದ್ದಾರೆ ಸಂಸ್ಥಾಪಕ ಜಯಶಂಕರ್ ವಿ ಅವರು. ಆನೇಕಲ್ ತಾಲೂಕಿನಲ್ಲಿ ಸುದೀರ್ಘ ಕಾಲದಿಂದ ಶೈಕ್ಷಣಿಕ ಸೇವೆಯಲ್ಲಿ ತೊಡಗಿರುವ ಓಂ ಶ್ರೀ ಸಾಯಿ ಎಜುಕೇಷನ್ ಟ್ರಸ್ಟ್ ಈಗ ಮತ್ತೊಂದು ಮಹತ್ವದ ಕಾರ್ಯಕ್ಕೆ ಮುಂದಾಗಿದೆ. ಟ್ರಸ್ಟ್ ಅಡಿಯಲ್ಲಿರುವ ನ್ಯೂ ಮೆಕಾಲೆ ಇಂಗ್ಲಿಷ್ ಸ್ಕೂಲ್ ಮೂಲಕ ಬಡ ಕಾರ್ಮಿಕರ ಮಕ್ಕಳಿಗೆ ಅತ್ಯಂತ ಕಡಿಮೆ ದರದಲ್ಲಿ ವಿದ್ಯಾಭ್ಯಾಸ ಒದಗಿಸಲು ಸಂಸ್ಥಾಪಕರಾದಂಥ ಜಯಶಂಕರ್ ವಿ ಅವರು ನಿರ್ಧರಿಸಿದ್ದಾರೆ. ಆರ್ಥಿಕ ಸಂಕಷ್ಟದಿಂದಾಗಿ ಯಾವುದೇ ಮಗು ಶಿಕ್ಷಣದಿಂದ ವಂಚಿತವಾಗಬಾರದು ಎಂಬ ಉದಾತ್ತ ಉದ್ದೇಶದಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಶಾಲೆಯ ಸೆಕ್ರೆಟರಿ ಆಗಿರುವಂತಹ ಶ್ರೀಮತಿ ರೇಖಾ ಕುಮಾರಿ ಎನ್ನವರು ತಿಳಿಸಿದ್ದಾರೆ. ಕಾರ್ಮಿಕರ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳಿರುವ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವನ್ನ ಸುಲಭವಾಗಿ ದೊರಕುವಂತೆ ಮಾಡ್ತಿರುವ ಟ್ರಸ್ಟ್ನ ಈ ಕಾರ್ಯಕ್ಕೆ ಪೋಷಕರು ಮತ್ತು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಕೇವಲ ಲಾಭಾಂಶಕ್ಕಾಗಿ ಶಿಕ್ಷಣ ಸಂಸ್ಥೆಗಳು ನಡೀತಿರುವಂಥ ಈ ಕಾಲದಲ್ಲಿ ಬಡವರ ನೋವಿಗೆ ಸ್ಪಂದಿಸ್ತಿರುವಂಥ ಜಯಶಂಕರ್ ವಿ ಮತ್ತು ರೇಖಾ ಕುಮಾರಿಯವರ ಶೈಕ್ಷಣಿಕ ಸೇವೆ ಅನನ್ಯವಾಗಿದೆ. ಬಡ ಕಾರ್ಮಿಕರ ಮಕ್ಕಳು ಗುಣಮಟ್ಟದ ಶಿಕ್ಷಣದಿಂದ ದೂರ ಉಳಿಬಾರದು ಎಂಬ ಸಂಕಲ್ಪದೊಂದಿಗೆ ನ್ಯೂ ಮೆಕಾಲೆ ಇಂಗ್ಲಿಷ್ ಸ್ಕೂಲ್ ವತಿಯಿಂದ ಕಡಿಮೆ ದರದಲ್ಲಿ ಪ್ರವೇಶಾತಿ ನೀಡಲಾಗ್ತಿದೆ. ಸಂಸ್ಥಾಪಕ ಜಯಶಂಕರ್ ವಿ ಹಾಗೂ ಸೆಕ್ರೆಟರಿ ರೇಖಾ ಕುಮಾರಿ ಎನ್ನವರ ಈ ಜನಪರ ಕಾರ್ಯಕ್ಕೆ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಸಾಯಿ ಎಜುಕೇಷನ್ ಟ್ರಸ್ಟು ಅದರ ಪರವಾಗಿ ನ್ಯೂ ಮೆಕಾಲೆ ಇಂಗ್ಲೀಷ್ ಶಾಲೆಯನ್ನು ಕೂಡ್ಲು ಭಾಗದಲ್ಲಿ ಆರಂಭ ಮಾಡಬೇಕು. ಈ ಭಾಗದಲ್ಲಿರ್ತಕ್ಕಂಥ ಕಾರ್ಮಿಕ ಜನಾಂಗ, ಗಾರ್ಮೆಂಟ್ಸ್ಗೆ ಹೋಗುವಂಥವರು, ಆಟೋ ಓಡಿಸೋಂಥವ್ರು, ಮತ್ತು ತರಕಾರಿ ಮಾರೋಂಥವ್ರು, ಇವರು ಮತ್ತು ಸಣ್ಣ ಸಣ್ಣ ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇವರು ವಲಸೆ ಬಂದು ಇಲ್ಲಿ ಈ ಭಾಗದಲ್ಲಿ ಇರತಕ್ಕಂಥ ಪೋಷಕರ ಮಕ್ಕಳಿಗೆ ಅನುಕೂಲ ಆಗಲಿ, ಒಳ್ಳೆಯ ಕ್ವಾಲಿಟಿ ಎಜುಕೇಷನ್ನು ಇಂಗ್ಲೀಷ್ ಮೀಡಿಯಮ್ ಶಾಲೆಯನ್ನು ಆ ಮಕ್ಕಳಿಗೆ ಕಡಿಮೆ ದರದಲ್ಲಿ ನೀಡಬೇಕು ಅಂತೇಳಿ ನಮ್ಮ ಧರ್ಮಪತ್ನಿಯಾದ ರೇಖಾ ಕುಮಾರಿ ಇಬ್ಬರೂ ಸೇರಿ ಮಾತಾಡಿ ಈ ಭಾಗದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅನೇಕ ಸಂಸ್ಥೆಗಳಿದ್ದಾವೆ, ಮಠಮಾನ್ಯಗಳಿದ್ದಾವೆ, ಜಾತಿ ಆಧಾರದ ಮೇಲಿದ್ದಾವೆ. ಆದರೆ ಬದುಕಲಿಕ್ಕೆ ಒಂದು ಶಕ್ತಿ ಬೇಕಂದರೆ ಈ ಭೂಮಿ ಮೇಲೆ ವಿದ್ಯಾಭ್ಯಾಸ ಭಾಳ ಪ್ರಾಮುಖ್ಯತೆ ಅಂತ ತಿಳಿದು, ಅದರಲ್ಲಿ ಇವತ್ತು ಭಾರತ ದೇಶ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅಭಿವೃದ್ಧಿಯನ್ನು ಆಗ್ತಿರ್ತದನ್ನು ಮನಗೊಂಡು, ನಮ್ಮ ಮಕ್ಕಳಿಗೆ, ಬಡ ಮಕ್ಕಳಿಗೆ ಯಾಕೆ ವಂಚಿತರಾಗ್ತಿದ್ದಾರೆ, ಆಂಗ್ಲ ಮಾಧ್ಯಮ ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಹಿಂದೂ ಮತ್ತು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಮೂರು ಧರ್ಮಗಳ ಗುರುಗಳನ್ನು ಕರೆದು ಈ ಸಂಸ್ಥೆಯನ್ನು 2008ರಲ್ಲಿ ಈ ಶಾಲೆ.
Secretary of New Macaulay Group of Institutions, running under Om Shri Sai Educational Trust with the motto, Knowledge is Supreme. The school started with a vision of providing quality education for the most privileged and needy people around this society, where there are all posh schools which is not affordable for the poor and needy people. But we find the bright students and the talented students under the below privileged students. So the main aim of running our school is to provide the education with affordable fees and a quality carries.